ಏನು ತೃಪ್ತಿ ಇಲ್ಲ ಅವ್ನ ನಿಂದ್ ಯಾರ ಆದರ ಅಂತನತಾರೀ ಅವ್ನ ಹೆಸರು ಗೊತ್ತಾಗೈತಿ ವಿಜಯನವ ಮೊದ್ಲು ನಮ್ಮ ಅಕ್ಕಂದ ಕೇಸ್ ಆಗಿತ್ರಿ ಅವ್ರಿಬ್ರಿಗೆ ಪ್ರೀತಿ ಮಾಡಾತಿದ್ರು ಅದ್ರ ನಮ್ಮ ಮಕ್ಕಳಿಗೆ ಹದಿನೇಳು ವಯಸ್ಸಿತ್ತು ಅದ್ರ ಸಂಬಂಧ ಇಬ್ಗು ಕಂಪ್ಲೇಂಟ್ ಕೊಟ್ಟು ಬೇರೆ ಮಾಡಿದ್ವಿ ಬೇರೆ ಮಾಡಿದ್ವಿ ಆಮೇಲೆ ಬೆಳಗಿನ ಜಾವ ಮೂರು ಗಂಟೆ ಬಂದು ಜಗಳ ಆಡಿದಾರಿ ಒಣ್ಯಾಗವ ಒಣ ಜಗಳ ಅನುಪಂಕಲ್ಲಿ ಕರ್ಸಿದ್ವಿ ಅನುಪಂಕಲ್ ನಮ್ಮ ಎಟ್ ಅಡೆದು ಬುದ್ಧಿ ಹೇಳಿದ್ರಿ ಅವಾಗ್ಲಿಂದ ನಮ್ಮ ಮಕ್ಕನೂ ಬಿಟ್ಟ ಅವನು ಬಿಟ್ಟ್ರಿ ಈಗ ಆದ್ರೆ ನಮ್ಮ ಅಕ್ಕನ ಕೊಲೆ ಆಗಿ ಭಾಳ ದಿನ ಆತ್ರಿ ಎಂಟೈ ಒಂಬತ್ತು ದಿನ ಆತ ಈಗ ಅಂದ್ರೆ ಪತ್ತೆನ ಇಲ್ಲಲ್ಲ ಅವ ಇದಕ್ಕೆ ಕಣವನ ದಿನ ಇಲ್ಲೇ ಗಾಡಿ ತೊಗೊಂಡು ಅಡ್ಡಾಡ್ತಿದ್ದ ಅವನ ಪತ್ತೆ ಇಲ್ಲ ವಿಜಯ್ ರೀ ಈರಣ್ಣ ವಿಜಯ್ ಆಡು ಹೇಳತ್ ಅಣ್ಣ ನಾವೇ ಹೇಳ ಮತ್ತ್ ಹಿಂದಾಡ್ ತಪ್ಪ ಇಳಿತಾರ ನಾವ ಫಸ್ಟ್ ಗೆ ಹೇಳಿವಿ ಎಫ್ ಐ ಆರ್ ಆಗೈತ್ರಿ ಅಂತಂದ ಎಫ್ಐ ಆರ್ ಅವ್ನು ಅವನ್ ಹಿಡ್ಕೊಂಬರ್ಬೇಕ್ರಿ ಅವ್ನು ಬಂದು ಇದು ಅಂತ ಅನ್ಕೋಬಹುದು ಅವ್ರ ಪೊಲೀಸ್ ಇವ್ನ ಇವನ್ ಹೆಸರು ಅದಕ್ಕೆ ಹೇಳ ನಮ್ಗ ಅವನ್ ಮೇಲೆ ಡೌಟ್ ಬಂದೈತ ಕಣವಲ್ಲ ಅವನ್ ಎದಕ್ ಕಣವಲ್ಲ ದಿನ ಇಲ್ಲೇ ಗಾಡಿ ತೊಗೊಂಡ್ ಆಡಾಡ್ತಿದ್ದ ಈಗ ಅದಕ್ ಕಣವಲ್ಲವ ಅಂತ ಅವನ್ ಮೇಲೆ ಡೌಟ್ ಬಂದೈತಿ ಇಲ್ಲ ರೀ ಒಂದ್ ಇದು ಇಷ್ಟು ದಿನ ಬೇಡ ಒಂದರ ಒಂದ್ಸಲ ಇಲ್ಲಿ ಅಡ್ಡಾಡೋದಾರ ನೋಡೇನ ನಾ ಇಲ್ಲಿ ಅಕ್ಮಾ ದೇವಿ ಸ್ಕೂಲ್ಗೆ ಹೋಗ್ತೇನಣ್ಣ ಅಲ್ಲಿ ಇದ್ರದ ಭವಾನ ಕಟ್ಸತ್ತಾರ ಈ ಎಲೆಕ್ಷನ್ ಸಂಬಂಧ ಅಲ್ಲೇ ಇರ್ತಿದ್ದ ಡೈಲಿ ನೋಡಿದ್ದು ನಾನು ಮನೆ ರಿಸಲ್ಟ್ ತೊಗೊಂಬರಕ್ ನೋಡೇನಣ್ಣ ನೋಡೇನ ಬಂದಿದ್ರಣ್ಣ ಬಂದು ಹೆಂಗ ತವಿ ಹೆಂಗ್ ಬಂದ ಒಳಗ ಬಾಗ್ಲಾ ಬಡ್ದೇನು ಅಂತ ಕೇಳಿದ್ರಣ್ಣ ಊರಿಗೆ ಬಾಗ್ಲಾ ಬಡ್ದ ಅಂತ ಕೇಳಿದೆ ಬಾಗಲ ಬಡ್ದ ಅಂತ ಕೇಳಿದ್ರ ಅವ್ರ ಊರಿ ಅಂದ್ಯ ಏನು ಮಾಡ ಮಾತಾಡಿ ಇಲ್ಲ ರೀ ನಮ್ಮ ಅಕ್ಕನ ಮದುವೆ ಆಗ್ತೇನೆ ಅಂದ ಅದಕ್ಕೆ ನಮ್ಮ ಅಜ್ಜಿ ನಿಮ್ಮ ಮನ್ಯಾಗ ದೊಡ್ಡವ್ರಿಗೆ ಕರ್ಕೊಂಬ ಅಂತ ನಮ್ಮ ಅಜ್ಜಿ ಹೇಳಿದ್ರಿ ಅದ್ರ ಸಂಬಂಧ ನಮ್ಮ ಅಕ್ಕ ಮೈಸೂರಿಗೆ ಬರಕ್ಕೆ ಪಲ್ಯದ ಚಾಕು ನೋಡ್ರಿ ಹಿಂಗ ಅವ್ನ ಹಿಡ್ಕೊಂಬರ್ಬೇಕು ರೀ ಅಂತೇಳಿ ಚಾಕು ಸಿಕ್ಕಿಲ್ಲ ಅವ್ ಚಾಕು ಸಿಕ್ಕಿಲ್ರಿ ಅವು ಚಾಕು ತೊಗೊಂಡೋಗ್ಯಾನೆ ಅದು ಬಿದ್ದರೆ ನಮ್ಮ ಮನ್ಯಾಗ ಬೀಳ್ತಿತ್ತು ನಾವೇನು ಅದನ್ನ ತೊಗೊಂಡು ಏನು ಮಾಡೋಣ ಚಾಕು ಬಿದ್ರೆ ನಮ್ಮ ಮನ್ಯಾಗ ಬೀಳ್ತಿತ್ತು ಅದು ಚಾಕುನು ಇಲ್ಲ ಅವನೇ ತೊಗೊಂಡು ಹೋಗಿ ಎಲ್ಲರ ಬಿಸಾಕಿರ್ಬೋದಲ್ಲ ಬೇರೆ ಕಡೆ ಅವನು ಅದಕ್ಕೆ ಈಗ ಪೊಲೀಸರು ಎಲ್ಲ ಸರ್ಚ್ ಸಿ ಐ ಡಿಗಳು ಮತ್ತು ಬೆಳಗ್ಗೆ ಬಂದಿದ್ರು ಅಂದ್ರೆ ಮಾತಾಡ್ಸಿಲ್ಲ ಅವರು ಅವನು ರೀ ಇಲ್ಲ ಇಲ್ಲ ಅಣ್ಣ ಅಮ್ಮ ಇಲ್ಲಿ ಆರು ತಿಂಗಳಣ್ಣ ಆ ಹುಡುಗಿ ಐದು ರೀತಿಯಲ್ಲಿ ಬಂಗಾರ ತಗೊಂಡು ನಾಪತ್ತೆಗಿದ್ದಾವ ಪೊಲೀಸರು ಕಂಪ್ಲೇಂಟ್ ಕೊಟ್ಟರು ಸಿಕ್ಕಿಲ್ಲ ಸಿಕ್ಕಿಲ್ಲವ ಈಗ ಸಿಕ್ಕನಣ್ಣ ಅವ ಈಗ ನಮ್ಮ ಮಗ್ನ ಕೊಲೆ ಮಾಡಿದ್ಮೇಲೆ ಸಿಕ್ಕಣ ಅದ್ರ ಜೋಡಿ ಅವನು ಅಣ್ಣ ವಿಜಯ್ ಕರ್ಕೊಂಬಂದು ಅವ್ನು ವಿಚಾರಿಸ್ಬೇಕು इतना कहते हैं सरकार